ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಇಲ್ಲಿ? ಕುಸುಮ ಅವರು ಸ ತಾಂಡವ್ಗೆ ಏನು ಹೇಳೋಕೆ ಹೊರಟಿದ್ದಾರೆ? ಈ ಕಡೆ ಪೂಜಾ ಶ್ರೇಷ್ಠ ಮನೆಗೆ ಪೊಲೀಸ್ ಅವ್ರನ್ನ ಕರ್ಕೊಂಡು ಬಂದೇ ಬಿಟ್ಲ. ಏನಾಗ್ತದೆ ಇಲ್ಲಿ? ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಅಮ್ಮನ್ನ ಭೇಟಿ ಮಾಡಬೇಕು ಅಂತ ರೆಸ್ಟೋರೆಂಟಿಗೆ ಬಂದಿದ್ದಾನೆ. ಅಲ್ಲಿ ಭಾಗ್ಯ ಬರ್ತದಾಗೆ ಅವನು ಇರಿಟೇಟ್ ಆಗ್ತಾನೆ. ಏನಿದು ಭಾಗ್ಯನ ಕೂಡ ಬೇರೆ ನಮ್ಮಮ್ಮ ಕರ್ಕೊಂಡು ಬಂದಿದಾರಲ್ಲ ಅಂತ. ಬಟ್ ಫೈನಲಿ ತನಗೆ ತಾನೇ ಸ್ಯಾಟಿಸ್ಫೈ ಮಾಡ್ಕೋತಾನೆ, ಜಸ್ಟಿಫೈ ಮಾಡ್ಕೋತಾನೆ. ಹೋ, ಏನೋ ನಮ್ಮಮ್ಮ ಕರ್ಕೊಂಡು ಬಂದಿರಬಹುದು ನನ್ನನ್ನು ಕ್ಷಮೆ ಕೇಳಿಸೋದಕ್ಕೆ, ಕಾಲು ಹಿಡ್ದು ಮನೆಗೆ ಬಾ ಅಂತ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾನೆ. ಬಟ್ ಯಾವಾಗ ಅಮ್ಮನ ಮಾತನ್ನ ಕೇಳಿದ್ನೋ ಆಲ್ರೆಡಿ ಅವನಿಗೆ ಗೊತ್ತಾಗ್ಬಿಡತ್ತೆ ನಮ್ಮಮ್ಮ ನಾನು ಅಂದ್ಕೊಂಡಿರೋ ರೀಸನ್ನಿಂದ ಬಂದಿಲ್ಲ ಅಂತ. ಈ ಕಡೆ ಲಾಯರ್ನ ನೋಡ್ತಿದ್ದಾಗೆ ಅವನಿಗೆ ಅನಿಸ್ಬೇಡತ್ತೆ, ಹೋ ನಮ್ಮಮ್ಮ ಏನೋ ನನಗೂ ಮತ್ತೆ ಭಾಗಕ್ಕೆ ಡಿವೋರ್ಸ್ ಕೊಡಿಸ್ತಿ ಕೊಡ್ಸೋಕ್ಕೋಸ್ಕರ ಲಾಯರ್ನ ಕರೆಸಿದಾರ, ಹಾಗಿದ್ರೆ ಅಮ್ಮ ನನಗೂ ಭಾಗ್ಯಕ್ಕೆ ಡಿವೋರ್ಸ್ ಕೊಡಿಸ್ತಿದಾರ, ಏನಪ್ಪ ಮಾಡಲಿ ಈಗ? ನಾನು ಏನೂ ಕೂಡ ಯೋಚನೆನೇ ಮಾಡಿಲ್ಲ. ಭಾಗ್ಯ ಅಂದರೆ ನನಗಿಷ್ಟ ಇಲ್ಲ ನಿಜ, ಹಾಗಂತ ನಾನು ಡಿವೋರ್ಸ್ ಬಗ್ಗೆ ಒಂದಿನ ಕೂಡ ಯೋಚನೆ ಮಾಡಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ಬಟ್ ಫೈನಲಿ ಗೊತ್ತಾಗುತ್ತೆ ಅಮ್ಮ ಬಂದಿದ್ದು ಡಿವೋರ್ಸ್ ಅಲ್ಲ ಅಂತ. ಈ ಕಡೆ ಅಮ್ಮನ ಮಾತು ಕೇಳಿ ತಾಂಡವ್ಗೆ ಕೋಪ ಬರ್ತದೆ, ತಲೆ ಕೆಡ್ತದೆ, ಹುಚ್ಚಿಡಿತದೆ. ಅಮ್ಮ ಅದೇನು ಅಂತ ಡೈರೆಕ್ಟಾಗಿ ಹೇಳು ಅಂತ ಕೇಳ್ತಿದ್ದಾನೆ. ಲಾಯರ್ನ ಯಾಕೆ ಕಳ್ಸಿದ್ಯಾ ಅಂತ ಕೇಳ್ತಿದ್ದಾನೆ. ಇನ್ನೇನಪ್ಪ ಮಾಡಬೇಕು, ಲಾಯರ್ನ ಕರೆಸ್ಲೇಬೇಕಾಗತ್ತಲ್ವ, ನಿಮ್ಮ ಅಪ್ಪಂಗೆ ಗೊತ್ತಿರೋ ಬೆಸ್ಟ್ ಫ್ರೆಂಡ್ ಲಾಯರ್ನೇ ಕರೆಸಿದ್ದೀನಿ ಅಂತ ಹೇಳ್ತಿದ್ದಾನೆ. ಜೊತೆಗೆ ಏನು ಮಾಡಿದ್ಯಾ ನೀನು? ಒಂದು ಚಿಕ್ಕ ಮಗುಗೂ ಕೂಡ ಗೊತ್ತಿರುತ್ತೆ ನೀನು ಮನೆ ಕಟ್ಟಿರೋದು ಅಂದಮೇಲೆ ಆ ಲೋನ್ನ ನೀನು ತೀರಿಸ್ಬೇಕು. ಹೇಗೆ ಹೇಳ್ದೆ ನಿನ್ನ ಹೆಂಡ್ತಿಗೆ ತೀರಿಸು ಅಂತ? ನಿನ್ನ ಹೆಂಡ್ತಿ ಯಾಕೆ ತೀರಿಸ್ಬೇಕು? ನಿನ್ನ ಹೆಂಡ್ತಿ ತೀರಿಸ್ಬೇಕು ಅಂದರೆ ಈ ಮನೆ ಅವಳ ಹೆಸರಲ್ಲಿರಬೇಕು ಕಾನೂನು ಪ್ರಕಾರ. ಆಗ ಮಾತ್ರ ಅವಳು ಈ ಮನೆಗೆ ಲೋನ್ನ ತೀರಿಸ್ತಾಳೆ. ಅದಕ್ಕೋಸ್ಕರನೇ ತಗೋ ಡಾಕ್ಯುಮೆಂಟ್ನ, ಇದನ್ನು ಓದು, ಗೊತ್ತಾಗುತ್ತೆ ಅಂತಾರೆ. ಓದಿದ ತಾಂಡವ್ಗೆ ಶಾಕ್ ಆಗುತ್ತೆ. ಏನು ಮಾಡೋಕೆ ಹೊರಟಿದ್ಯಾ ಅಮ್ಮ ನೀನು? ನಿನ್ಗೇನು ತಲೆ ಕೆಟ್ಟಿದ್ಯಾ ಅಂದಾಗ ನನಗೆ ಯಾಕೆ ತಲೆ ಕೆಡಬೇಕು? ನಿನಗೆ ತಲೆ ಕೆಟ್ಟಿರೋದನ್ನು ಸರಿ ಮಾಡ್ತಿದ್ದೆ ನಾನು. ಓದೋಕೆ ಬರುತ್ತೆ ತಾನೆ, ಓದಿದ್ಯಾ ತಾನೆ, ಅಲ್ಲಿ ಏನಿದೆ ಆ ಮನೇನ ಭಾಗ್ಯನ ಹೆಸ್ರಿಗೆ ಮಾಡಿಕೊಡ್ಬೇಕು ಅಂತಿದೆ ಅಂತದಾಗಿ ಏನದೇ ಮಾಡ್ತಿದ್ರ ನೀವು ಅಂದಾಗ ನೀನು ಸುಮ್ಮನಿರು ಭಾಗ್ಯ, ನಾನು ಹೇಳೋ ತನಕ ನೀನು ಮಾತಾಡಬಾರ್ದು, ಗಪ್ ಚುಪ್ ಅಂತ ಇರಬೇಕು ಅಂತಾರೆ. ಏನಮ್ಮ ಮಾತಾಡ್ತಿದ್ಯಾ? ನಾನು ಕಷ್ಟಪಟ್ಟು ಕಟ್ಟಿರೋ ಮನೇನ ಅವಳ ಹೆಸ್ರಿಗೆ ಬರ್ಕೊಡ್ಬೇಕಾ ನಾನು? ಅದಂತೂ ಸಾಧ್ಯ ಇಲ್ಲ ಅಂದಾಗ, ಸಾಧ್ಯ ಇಲ್ಲ ಅಂದರೆ ಲೋನ್ ಯಾಕೆ ಕಟ್ಟಬೇಕು ಅವಳು? ಕಾನೂನು ಪ್ರಕಾರ ಆ ಮನೆ ಅವಳ್ದಾಗಿದ್ರೆ ಅವಳು ಲೋನ್ ಕಟ್ತಾಳೆ. ಆ ಮನೆ ಕಟ್ಟಿರೋದು ನೀನು ಅಂದಮೇಲೆ ನೀನು ಲೋನ್ ಕಟ್ಟಬೇಕು. ನೀನು ಬರ್ಕೊಡ್ಲಿಲ್ಲ ಅಂದಮೇಲೆ ಅವಳು ಯಾಕೆ ಲೋನ್ ಕಟ್ಟಬೇಕು? ಬರ್ಕೊಟ್ರೆ ಮಾತ್ರ ಅವಳು ಲೋನ್ ಕಟ್ಟೋದು, ಇಲ್ಲ ಅಂದರೆ ಕಟ್ಟಲ್ಲ. ನಿಜ ಹೇಳಬೇಕು ಅಂದರೆ ಅವಳೇ ಬಂದು ಈ ಮಾತನ್ನು ನಿನ್ನ ಹತ್ರ ಕೇಳಬೇಕಿತ್ತು. ನೀನು ಕೇಳಿದಾಗ ನಾನು ಯಾಕೆ ಲೋನ್ ಕಟ್ಟಲಿ, ಮನೆ ನನ್ನ ಹೆಸರಲ್ಲಿದೆಯಾ, ಇರೋದು ನಿಮ್ಮ ಹೆಸರಲ್ಲಿ, ನನ್ನ ಹೆಸ್ರಿಗೆ ಮಾಡಿಕೊಡಿ ಕಟ್ತೀನಿ ಅನ್ಬೇಕಿತ್ತು. ಅವಳು ಮಾಡಲಿಲ್ಲ, ಹೇಳಲಿಲ್ಲ, ಅದಕ್ಕೆ ನಾನೇ ಹೇಳಿ ಮಾಡೋಕೆ ಬಂದಿದ್ದೀನಿ, ಬರ್ಕೊಡು, ನಿನ್ನ ಹೆಂಡತಿ ಲೋನ್ ಕಟ್ತಾಳೆ ಅಂತಾರೆ. ಹೌದಾ, ಬರ್ಕೊಟ್ಬಿಟ್ರೆ ಭಾಗ್ಯ ಲೋನ್ ಕಟ್ಬಿಡ್ತಾಳ?
ಅಷ್ಟೊಂದು ದುಡ್ಡಿದ್ಯಾ, ಕಟ್ತೀನಾ ನೀವು ಅಂತ ಕೇಳ್ತಿದ್ರೆ ಅದೆಲ್ಲ ನಿನಗೆ ಬೇಡ, ಮನೆ ಬರ್ಕೊಡು, ಲೋನ್ ಕಟ್ತೀವೋ ಕಟ್ಟೋಕ್ಕಾಗಲ್ಲ ಅಂದರೆ ಮನೆ ಮಾರ್ತೀವೋ, ಅದು ನಮಗೆ ಸಂಬಂಧಪಟ್ಟಿದ್ದು ನಿನಗೆ ಸಂಬಂಧಪಟ್ಟಿದ್ದು ಅಲ್ಲ ಅಂತ ಕುಸುಮ ಹೇಳ್ತಾರೆ. ಇದರಿಂದಾಗಿ ಅಮ್ಮ ನಿಂದ ಅತಿ ಆಯಿತು, ಈಗಲೂ ಕೂಡ ನಿಂಗೆ ಬುದ್ಧಿ ಬಂದಿಲ್ಲ ಅಲ್ವಾ, ನೀನು ತುಂಬ ಬುದ್ಧಿವಂತೆ ಅಂತ ಅಂದ್ಕೊಂಡಿದ್ದೆ, ಇಷ್ಟು ದಡ್ಡಿ ಅಂತ ಅಂದ್ಕೊಂಡಿರಲಿಲ್ಲ ನಾನು. ನಿನಗೆ ಮಗನಿಗಿಂತ ಸೊಸೆನೇ ಹೆಚ್ಚಾಗ್ಬಿಟ್ಲಲ್ವಾ, ಅವಳನ್ನೇ ವಹಿಸ್ಕೊಂಡು ಮಾತಾಡ್ತಿದ್ಯಾ ಅಲ್ವಾ ಅಂದಾಗ ನಾನು ಯಾರನ್ನೂ ವಹಿಸ್ಕೊಂಡು ಮಾತಾಡ್ತಿಲ್ಲ ತಾಂಡವ್, ಹಂಸ ಪಕ್ಷಿ ಥರ ನಾನು ಹಾಲು ನೀರನ್ನು ಬೇರೆ ಮಾಡೋ ತಾಕತ್ತಿದೆ ನನಗೆ. ಸತ್ಯ ಯಾವುದು ಸುಳ್ಳು ಯಾವುದು ಸಪ್ರೇಟ್ ಮಾಡ್ತೀನಿ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತದೆ. ನೀನು ತಪ್ಪು ಮಾಡಿದ್ಯಾ, ಅದಕ್ಕೆ ನಿನಗೆ ಪನಿಷ್ ಮಾಡ್ತಿದ್ದೀನಿ, ಭಾಗ್ಯ ತಪ್ಪು ಮಾಡಿದ್ರೆ ಅವಳಿಗೂ ಕೂಡ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಹೇಳಿದೆ ಅಲ್ವಾ ಸಿಗ್ನೇಚರ್ ಹಾಕು, ಹೆಚ್ಚಿಗೆ ಮಾತು ಯಾಕೆ ಅಂದಾಗ, ಹಾಗಿದ್ರೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಮ್ಮ ಅಂದಾಗ, ಇಲ್ಲಪ್ಪ ಹೇಗಪ್ಪ ನಂಬೋದು ಇವತ್ತಿನ ಕಾಲದಲ್ಲಿ. ಆಮೇಲೆ ನಿನ್ನೆ ಹೆಂಡತಿ ಎಲ್ಲ ಪಾಪ ಲೋನ್ ಕಟ್ಬಿಟ್ಟು ಆಮೇಲೆ ಬಂದ್ಬಿಟ್ಟು ನೀನು ದೊಡ್ಡದಾಗಿ ಈ ಮನೆ ನಂದು, ನೀವು ಯಾಕಿದ್ದೀರಾ ಅಂತ ನಮ್ಮನ್ನ ಮನೆಯಿಂದ ಆಚೆ ಹಾಕ್ಬಿಟ್ರೆ ಏನು ಮಾಡಬೇಕು ನಾವು ಅಂತ ಕೇಳ್ತಿದ್ದಾರೆ. ಏನಮ್ಮ ಹೇಳ್ತಿದ್ಯಾ, ನಾನು ಅಂಥವ್ನ ನಿಮ್ಮನ್ನ ಮನೆಯಿಂದ ಆಚೆ ಹಾಕ್ತೀನ ಅಂದಾಗ, ಹೌದು ನಿನ್ನಂಥವ್ನೆ, ಹೀಗೆ ನಂಬೋದು ನಿನ್ನ? ಒಂದು ಸತಿನ ಎರಡು ಸತಿನ ನಡುರಾತ್ರಿಲಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನ ಮನೇಲಿ ಬಿಟ್ಟು ಹೊರಗಡೆ ಹೋಗಿರೋ ನೀನು, ಜವಾಬ್ದಾರಿನ ಕಳ್ಕೊಂಡಿರೋ ನೀನು, ನಿನ್ನಂಥವನ್ನ ನಂಬೇಕಾ? ಇದೇ ರೀತಿ ಒಂದು ಸತಿ ಮಾಡಿದ್ದೆ, ಮನೆಯಿಂದ ಆಚೆ ಹೋಗಿದ್ದೆ, ಭಾಗ್ಯ ಬಂದು ನಿನ್ನನ್ನು ಕೇಳ್ಕೊಂಡ್ಲು, ಕೋರ್ಕೊಂಡ್ಲು, ಕಾಲು ಹಿಡಿದು ಬೇಡ್ಕೊಂಡ್ಲು, ಆದರೆ ವಾಪಸ್ ಬಂದ್ಯಾ? ನಿನಗೆ ಅನ್ನಿಸ್ತು ವಾಪಸ್ ಬಂದೆ. ಬಂದವನೇ ನಾನು ನಿನ್ನ ಮುಂದೆ ಮಾಡೋದಿಲ್ಲ, ತಪ್ಪಾಯಿತು ಅಂತ ಹೇಳ್ದೆ, ಪ್ರಮಾಣ ಮಾಡಿದೆ ನನ್ನ ಮೇಲೆ, ಚಾಟಿ ತಗೊಂಡು ಹೊಡ್ಕೊಂಡೆ. ಯಾರು ಮೆಚ್ಸೋಕದು? ನನ್ನನ್ನು ಮೆಚ್ಸೋಕ? ಮತ್ತೆ ಅದೇ ಕೆಲಸ ಮಾಡಿದೆ, ಮತ್ತೆ ಮನೆಯಿಂದ ಆಚೆ ಹೋದೆ, ಮತ್ತೆ ಬಂದೆ, ಇದೇ ಆಗೋಯ್ತಲ್ವಾ? ಈಗ ಮತ್ತೆ ಮನೆಯಿಂದ ಆಚೆ ಹೋಗಿದ್ಯಾ? ನಿನ್ನಂಥವನ್ನ ನಂಬೇಕಾ? ಯಾವ ನಂಬಿಕೆ ಮೇಲೆ ನಿನ್ನನ್ನು ನಂಬಲಿ? ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ, ಅದಕ್ಕೆ ಕಾನೂನು ಪ್ರಕಾರವಾಗಿ ತಂದಿದ್ದೀನಿ. ಆ ಪತ್ರಕ್ಕೆ ಸಿಗ್ನೇಚರ್ ಹಾಕುವ, ಆ ಪತ್ರದಲ್ಲಿ ಮನೇನ ಭಾಗ್ಯ ಹೆಸರಿಗೆ ವರ್ಗಾವಣೆ ಮಾಡಲಾಗುತ್ತೆ ಅಂತ ಬರೆದಿದೆ, ಹಾಕು. ಆ ನಂತರ ಭಾಗ್ಯನೇ ಆ ಮನೆ ಲೋನ್ನ ತೀರಿಸ್ತಾಳೆ ಅಂತ ಹೇಳ್ತಾರೆ. ನನ್ನ ಕುಟುಂಬನ ನಾನು ಸ್ಟ್ರಾಂಗ್ ಮಾಡ್ಕೋಬೇಕಲ್ವ, ನನ್ನ ಕುಟುಂಬದ ಸೇಫ್ಟಿ ನಾನು ನೋಡ್ತಿದ್ದೀನಿ ಅಷ್ಟೇ, ಮೊದಲು ಸಹಿ ಮಾಡು ಅಂತಾರೆ. ಅಮ್ಮ ನಿಂದು ಅತಿ ಆಗ್ತಿದೆ ಅಮ್ಮ, ನೀನು ತುಂಬ ಓವರಾಗಿ ನಡ್ಕೋತಿದ್ಯಾ, ಲಿಮಿಟ್ ಕ್ರಾಸ್ ಮಾಡ್ತಿದ್ಯಾ, ಇದು ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಲ್ಲ ಮನೆಯಿಂದ ಆಚೆ ಹೋಗಿದ್ದು, ಅವಳಿಂದಾಗೆ ಆಚೆ ಹೋಗಿದ್ದು ನಾನು ಅಂತಿದ್ರೆ ಏನು ಮಾಡಿದ್ಲು ಅವಳು? ತಪ್ಪು ಮಾಡಿದ್ದು ನೀನು, ಅವಳ ಮೇಲೆ ಕೈ ಮಾಡಿದ್ ನೀನು. ನಿಜ ಹೇಳಬೇಕು ಅಂದರೆ ಅವಳ ಹತ್ರ ಕ್ಷಮೆ ಕೇಳಬೇಕಿತ್ತು ನೀನು, ಕ್ಷಮೆ ಕೇಳಬೇಕಿತ್ತು. ಅದನ್ನು ಬಿಟ್ಟು ಏನು ಮಾಡಿದೆ? ಮನೆಯಿಂದ ಆಚೆ ಹೋದೆ, ನಾನು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಜವಾಬ್ದಾರಿಯಿಂದ ತಪ್ಪಿಸ್ಕೊಂಡವ್ ನೀನು ಅಂತ ಹೇಳ್ತಿದ್ದಾರೆ ಕುಸುಮ. ನಂತರ ಈ ಕಡೆ ರೀ ಅಂತ ಹೇಳಿ ಮಾತಾಡೋಕೆ ಬಂದರೆ ಮಾತಾಡಬೇಡ ನೀನು, ಮಜಾ ತಗೋತಿದ್ಯಾ ಅಲ್ವಾ? ಅಪ್ಪ ಅಮ್ಮ ಅಮ್ಮ ಮಗ ಅಮ್ಮನ್ನ ಎತ್ಕಟ್ಟಿ ಇದೇ ಅಲ್ವಾ ನಿಂಗೆ ಬೇಕಾಗಿದ್ದದು?
ಖುಷಿ ಪಡು ಅಂತ ಹೇಳ್ತಿದ್ದಾರೆ. ಅವಳು ಯಾಕೆ ಮಾತಾಡ್ತಿದ್ಯಾ ನೀನು? ಪಾಪ ಅದು ಹಸ್ಕೂಸನ್ ಥರ, ಹಸು ಥರ ಪಾಪದ ಹುಡುಗಿ, ಎಲ್ಲರೂ ಅವಳನ್ನ ನೋಡಿದ್ರೆ ಹೊಟ್ಟೆ ಉರ್ಕೋಬೇಕು ಅಂತ ಹೆಂಡತಿಗೆ ಈ ರೀತಿ ನೋವು ಮಾಡ್ತಿದ್ಯಲ್ಲ, ನಿನ್ನಂಥವ್ನ್ಗ ನಾನು ಜನ್ಮ ಕೊಟ್ಟಿದ್ದು, ಇಂಥ ಸಂಸ್ಕಾರನ ನಾನು ಕೊಟ್ಟಿದ್ದು ಅಂತ ಕುಸುಮವ್ರು ಹೇಳ್ತಿದ್ರೆ ತುಂಬ ಮಾತಾಡಬೇಡ ಅಮ್ಮ, ನಿನ್ನ ಮಾತು ಅತಿ ಆಗ್ತಿದೆ. ಈಗ ನೀನು ಈಗ ನಿನಗೆ ಈ ಒಂದು ಇದಕ್ಕೆ ಸಿಗ್ನೇಚರ್ ಹಾಕಬೇಕಲ್ವಾ? ಸರಿ ಆಯಿತು ಬಿಡು, ಸಿಗ್ನೇಚರ್ ಹಾಕ್ತೀನಿ ಅಂತಾರೆ. ಹಾಕೋಕೆ ಮುಂದಾಗ್ತಿದ್ದಾಗೆ ಅವರನ್ನು ತಡೆಯುತ್ತೆ. ಆ ಮನೆ ನೆನಪುಗಳು, ಕಷ್ಟಪಟ್ಟು ಕಟ್ಟಿದ್ದು, ಗೃಹ ಪ್ರವೇಶ ಮಾಡಿದ್ದು, ಮನೆಯವ್ರ ಜೊತೆ ಕಾಲ ಕಳೆದಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ. ಈ ಕಡೆ ಭಾಗ್ಯ ಹಾಗೆ ಕುಸುಮ ಶಾಕ್ ಆಗಿದ್ದಾರೆ, ಮಗ ಎಲ್ಲಿ ಸಿಗ್ನೇಚರ್ ಹಾಕ್ತಾನೆ ಅಂತ. ಫೈನಲಿ ಸಿಗ್ನೇಚರ್ ಹಾಕ್ಬೇಕು ತಾನೆ, ತಗೋ ಅಂತ ಹೇಳಿ ಸಿಗ್ನೇಚರ್ ಹಾಕೇ ಬಿಡ್ತಾರೆ. ನೀನು ಅಂದಾಗ ನಿಮ್ಮ ಸೊಸೆಸ್ ಈ ಮನೆ ಬರ್ಕೊಟ್ಟಿದ್ದೀನಿ, ತಗೊಳ್ಳೆ, ಮಜಾ ಮಾಡು, ನಾನು ಕಷ್ಟಪಟ್ಟಿದ್ದ ಮನೆನ ನಿನ್ನ ಹೆಸರು ಬರ್ಕೊಡ್ತಾ ಇದ್ದೀನಿ, ನಿಮ್ಮ ಮತ್ತೇನು ನಿನ್ನ ಜೊತೆ ಸೇರ್ಕೊಂಡು ಇಬ್ಬರು ಕೂಡ ಮಜಾ ಮಾಡಿ ಇಟ್ಕೊಂಡು ಅಂತ ಹೇಳ್ತಾನೆ. ನಂತರ ಇನ್ನು ನಿಮಗೂ ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಿನಗೆ ಗುಡ್ ಬಾಯ್ ಹೇಳಿ ಹೋಗ್ತಿದ್ದೇನೆ ಅಂತ ಹೇಳಿ ಫೈನಲಿ ಗುಡ್ ಬಾಯ್ ಹೇಳಿ ಹೊರಟೇ ಬಿಡ್ತಾನೆ ತಾಂಡವ್. ಈ ಕಡೆ ಭಾಗ್ಯ ಕುಸುಮ ಇಬ್ಬರು ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಭಾಗ್ಯ ತಾಂಡವ್ಗೆ ಹೇಳೋ ಪ್ರಯತ್ನ ಮಾಡ್ತಿದ್ದಾಳೆ, ರೀ ಅತ್ತೆ ಈಗ ಅಂದ್ರು ಅಂದ ಮಾತ್ರಕ್ಕೆ ಅವ್ರಿಗೆ ನೋವಾಗ್ತಿಲ್ಲ ಅಂತಲ್ಲ, ಅವ್ರಿಗೆ ತುಂಬಾ ನೋವಾಗ್ತದೆ, ಸಂಕಟ ಆಗ್ತದೆ, ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ, ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ. ಈ ಕಡೆ ಕುಸುಮ ಅವರು, ತಾಂಡವ್ ನಿನ್ನ ಹತ್ರ ಇನ್ನೂ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಈ ಒಂದು ವಿಷಯದಲ್ಲಿ ಅಮ್ಮ ಮಗನ ಸಂಬಂಧ ನೀನು ಹೇಳೋಷ್ಟು ಸುಲಭವಾಗಿ ಕಡ್ದಾಕೊಳ್ಳೋದಲ್ಲ, ಅಮ್ಮ ಹಾಗೆ ಮಗನ ವಿಷಯನ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಹೋ, ನಮ್ಮಮ್ಮಂಗೆ ಗೊತ್ತಿರಲಿಲ್ಲ ಅನ್ಸುತ್ತೆ ನಾನು ಸಿಗ್ನೇಚರ್ ಹಾಕ್ತೀನಿ ಅಂತ, ಈಗ ಹಾಕ್ಬಿಟ್ನಲ್ವಾ, ಅದಕ್ಕೆ ನಡ್ಕೋಗಿರ್ಬೇಕು, ಇನ್ನು ಹೇಗೆ ನಡ್ಸೋದು ಅಂತ, ಅದಕ್ಕೋಸ್ಕರನೇ ಪೂಸೆ ಮಾಡಿ ಮನೆ ಕರ್ಕೊಂಡು ಹೋಗೋಕ್ಕೆ ಮತ್ತೆ ಕರೀತಿದ್ದಾರೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡು ಬಂದರೆ ಈ ಕಡೆ ಅಮ್ಮ ಹೇಳಿದ ಮಾತುಗಳು ತಾಂಡವ್ಗೆ ಅರ್ಥ ಮಾಡಿಸ್ಬಿಡುತ್ತೆ, ಅಮ್ಮ ಅದಕ್ಕೋಸ್ಕರ ಕರ್ತಿಲ್ಲ ಅಂತ. ನಂತರ ಈ ಕಡೆ ಭಾಗ್ಯ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡೋಕೆ ಮುಂದಾದರೆ ಹೊಡೆಯೋಕೆ ಮುಂದಾಗ್ಬಿಡ್ತಾನೆ ತಾಂಡವ್. ತಕ್ಷಣ ಕುಸುಮ ಅವರು ಅಡ್ಡ ಬರ್ತಾರೆ. ನಂತರ ಈ ಕಡೆ ಪುಷ್ಪ ಸಾರಿ ಪೂಜಾ ತನ್ನ ಫ್ರೆಂಡ್ ಜೊತೆ ಫೋನ್ ಟ್ರ್ಯಾಕರ್ನ ಇಟ್ಕೊಂಡು ತನ್ನ ಫೋನ್ ಎಲ್ಲಿರ್ಬೋದು ಅಂತ ಹೋಗ್ತಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಹೋಗ್ತಿದ್ದಾಗೆ ಏರಿಯಾ ನೋಡಿ ಫ್ರೆಂಡ್ ಮತ್ತು ಪೂಜಾ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. Because ಅದು ಒಂದು ಐಫೈ ಏರಿಯಾ ಆಗಿದೆ. ಇಲ್ಲಿರ್ತಕ್ಕಂಥವ್ರು ಇಪ್ಪತ್ತು ಈ ಒಂದು ಮೊಬೈಲ್ ಕಡಿಯೋ ಕದಿಯೋ ಪ್ರಯತ್ನ ಮಾಡ್ತಾರ. ಏನೇ ಇದ್ರೂ ಇಲ್ಲಿ ಸ್ವಂತಕ್ಕಲ್ಲ ಅಂದರೂ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ, ಐಫೈ ಇವರೆಲ್ಲ ಕದೀತಾರ, ನನಗೆ ಯಾಕೋ ಅನ್ನಿಸ್ತಿಲ್ಲ ಈ ಮನೇಲಿ ಯಾರು ಕೆಲಸ ಮಾಡೋರು ಕದ್ದಿರ್ಬೋದು ಅಂತ ಅನ್ಕೋತಾರೆ, ಇದ್ರೂ ಇರ್ಬೋದು ಅಂತ ಅನ್ಕೋತಿದ್ದಾಳೆ ಫ್ರೆಂಡ್. ಫೈನಲಿ ಅಲ್ಲಿ ಶ್ರೇಷ್ಠ ಕಾರ್ ಪಾಸ್ ಆಗುತ್ತೆ. ಆ ಕಾರನ್ನ ನೋಡಿ ಪೂಜಾಗ ಅನಿಸ್ಬಿಡುತ್ತೆ, ಇದು ಶ್ರೇಷ್ಠ ಕಾರ್ ಅಲ್ವಾ, ನನ್ನ ಫೋನ್ ಇಲ್ಲೇ ತೋರಿಸ್ತಿದೆ ಅಂದರೆ ಏನರ್ಥ, ಹಾಗಾದರೆ ನನ್ನ ಫೋನ್ ಶ್ರೇಷ್ಠ ಬಳಿ ಇದೆಯಾ? ಶ್ರೇಷ್ಠ ಹತ್ರ ಹೋಗಿ ಕೇಳಿದ್ರೆ ಖಂಡಿತ ಅವಳು ನನಗೆ ಮೊಬೈಲ್ ಕೊಡೋದಿಲ್ಲ, ಅದಕ್ಕೆ ಪೊಲೀಸವ್ರ ಸಹಾಯ ತಗೊಳ್ಳೋದೇ ಒಳ್ಳೇದು ಅಂತ ಅಂದ್ಕೊಂಡಿದ್ದೆ. ಫ್ರೆಂಡ್ ಹತ್ರ ನಾವೇ ಹುಡುಕಿದ್ರೆ ಪ್ರಯೋಜನ ಇಲ್ಲ, ಪೊಲೀಸ್ ಅವ್ರ ಹತ್ರ ಹೋಗಿ ಅವ್ರ ಹೆಲ್ಪ್ ತಗೊಳ್ಳೋಣ ಅಂತ ಹೇಳಿ ಪೊಲೀಸ್ ಅವ್ರ ಹತ್ರ ಹೋಗ್ತಾಳೆ ಪೂಜಾ. ನಂತರ ನನ್ನ ಫೋನ್ ಟ್ರ್ಯಾಕ್ ಸಿಕ್ಕಿದೆ, ಒಂದು ಏರಿಯಾದಲ್ಲಿ ನನ್ನ ಫೋನ್ ತೋರಿಸ್ತಿದ್ದೆ, ನನಗೆ ಎಲ್ಲಿದೆ ಅಂತ ಗೊತ್ತು, ನೀವು ಬಂದರೆ ನನ್ನ ಫೋನ್ನ ಕೊಡಿಸ್ಬೋದು, ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಫೈನಲಿ ಪೊಲೀಸವ್ರು ಕೂಡ ಪೂಜಾ ಜೊತೆ ಬರ್ತಾರೆ. ಶ್ರೇಷ್ಠ ಮನೆ ಹತ್ರ ಟ್ರ್ಯಾಕ್ ತೋರಿಸ್ತಿರತ್ತೆ, ಎಂಟ್ರಿ ಕೊಡ್ತಾರೆ. ಈ ಕಡೆ ಶ್ರೇಷ್ಠ ಡೋರ್ನ ಓಪನ್ ಮಾಡ್ತಿದ್ದಾಗೆ ಅವಳಿಗೆ ಶಾಕ್ ಆದಿದೆ, because police ಅವರು ಇದ್ದಾರೆ, ಪೂಜಾ ಕೂಡ ಇದ್ದಾಳೆ. ಏನಕ್ಕೆ ಇಲ್ಲಿ ಬಂದಿದ್ದೀರಾ ಅಂತ ಕೇಳ್ತಿರೋದಕ್ಕೆ ನನ್ನ ಫೋನ್ ನಿಮ್ಮ ಮನೇಲಿದೆ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ತಲೆ ಕೆಟ್ಟಿದ್ಯಾ ಅಂದಾಗ ಸರ್ಚ್ ಮಾಡಿ ಇನ್ಸ್ಪೆಕ್ಟರ್ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾಗೆ ಪೊಲೀಸ್ ಅವರು ಸರ್ಚ್ ಮಾಡ್ತಿದ್ದಾರೆ. ಫೈನಲಿ ಶ್ರೇಷ್ಠ ಲಾಕ್ ಆಗ್ತದೆ.